ಜೀವನ ನಿರ್ವಹಣಾ ಕೌಶಲ್ಯ ಜ್ಞಾನಕ್ಕೆ ಒತ್ತು ನೀಡಿ ಸಂತೋಷ್ ಬಂಡೆ ಶಿಸ್ತು ಸಮಯ ಪ್ರಜ್ಞೆ ಆತ್ಮವಿಶ್ವಾಸವು ವಿದ್ಯಾರ್ಥಿ ಜೀವನದ ಯಶಸ್ಸಿನ ಕೀಲಿಕೆಯಾಗಿದ್ದು ಮಕ್ಕಳು ಅವನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಶಿಕ್ಷಣದ ಸಾರ್ಥಕತೆ ಪಡೆಯಬೇಕು ಅಂತ ಶಿಕ್ಷಕ ಸಾಹಿತಿ ಸಂತೋಷ್ ಬಂಡೆ ಅವರು ಹೇಳಿದರು ಶುಕ್ರವಾರ ನಗರದ ಷಣ್ಮುಖ ಷಣ್ಮುಖಾರೂಢ ಮಠದಲ್ಲಿ ಅಭಿನವ ಶ್ರೀ ಕೋಚಿಂಗ್ ಕ್ಲಾಸಸ್ನ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ವಿಶೇಷ ಉಪನ್ಯಾಸಕರಾಗಿ ಅವರು ಮಾತನಾಡಿದರು ಮಕ್ಕಳು ಸಮಯದ ಸದುಪಯೋಗ ಮಾಡಿಕೊಂಡಾಗ ಉತ್ತಮ ಕಲಿಕೆ ಸಾಧ್ಯವಾಗುತ್ತೆ ಇಂದಿನ ಸ್ಪರ್ಧಾತ್ಮಕ ಮತ್ತು ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ವಿದ್ಯಾರ್ಥಿಗಳು ಜೀವನ ನಿರ್ವಹಣಾ ಕೌಶಲ್ಯ ಜ್ಞಾನವನ್ನು ಹೊಂದಬೇಕು ಅಂತ ಹೇಳಿದರು ಕನ್ನಡ ಶಿಕ್ಷಕ ಮಲ್ಲಿಕಾರ್ಜುನ ಪಡಂದರವರು ಕೂಡ ಮಾತನಾಡಿದರು ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದೇ ನಿಜವಾದ ಶಿಕ್ಷಣ ಮಕ್ಕಳನ್ನು ಮೊಬೈಲ್ಗಳಿಂದ ದೂರವಿರಿಸಿ ಅವರಿಗೆ ಪುಸ್ತಕದ ಪ್ರೀತಿಯನ್ನು ಹೆಚ್ಚಿಸಬೇಕು ಓದುವ ಹವ್ಯಾಸದ ಮಕ್ಕಳಿಗೆ ಹೊಸ ಜಗತ್ತನ್ನು ನೀಡಬಲ್ಲರು ಅಂತ ಹೇಳಿದರು ಇನ್ನು ಉಪನ್ಯಾಸಕ ಅಮರೇಶ್ ಸಾಲಕಿ ಅವರು ಕೂಡ ಮಾತನಾಡಿದ್ರು ವಿದ್ಯೆಯು ಬಳಸಿದಷ್ಟು ಸಮೃದ್ಧವಾಗಿ ಬೆಳೆಯುವ ಮತ್ತು ಎಲ್ಲ ಸಂಪತ್ತಿಗಿಂತ ಮಿಗಿಲಾದದ್ದು ಅಂತ ಹೇಳಿದರು ಇನ್ನು ಅಧ್ಯಕ್ಷತೆ ವಹಿಸಿದ್ದ ಅಭಿನವ ಶ್ರೀ ಕೋಚಿಂಗ್ ಕ್ಲಾಸ್ ಮುಖ್ಯಸ್ಥ ಅಶೋಕ್ ಬಿರಾದರ್ ಅವರು ಕೂಡ ಮಾತನಾಡಿದ್ರು ಮಕ್ಕಳು ಸಾಧನೆಯ ಗುರಿಯನ್ನು ಇಟ್ಕೊಂಡು ನಿರಂತರವಾಗಿ ಅಭ್ಯಾಸ ಮಾಡಿ ಆ ಗುರಿಯತ್ತ ಮುನ್ನಡೆಯಬೇಕು ಅಂತ ಹೇಳಿದರು ಇನ್ನು ಶಿಕ್ಷಕಿ ಮಾಯಾ ನೈತಿಕ ಮೌಲ್ಯಗಳ ಕುರಿತು ಮಾತನಾಡಿದ್ರು ಶಿಕ್ಷಕರಾದ ಎಸ್ಬಿ ಗುಲಗಂಜಿ ರಾಜು ಕೆಂಗಲಗೊತ್ತಿ ಅಲ್ಲಾಬಾಕ್ಷಿ ನಾಮದಾರ್ ಗೌಡಪ್ಪ ಬಿರಾದಾರ್ ಶ್ರೀಸಲ್ ಎಂಕಂಚಿ ಈಶ್ವರ ಹಡಗಿನಾಳ್ ಮಹಾದೇವ್ ದೇವತಿ ವಿಶಾಲ್ ಪಾಟೀಲ್ ಹಾಗೂ ರೂಪಾ ಬಿರಾದಾರ್ ಲಕ್ಷ್ಮೀ ಬಿರಾದಾರ್ ರೇಣುಕಾ ಕೊಡೆಕಲ್ ಭುವನೇಶ್ವರಿ ಪೂಜಾ ಕಾಂಬ್ಳೆ ಪ್ರಿಯಾಂಕಾ ಬೀಡ್ಗೆ ಹಾಗೂ ಪಾಲಕ್ ಪ್ರತಿನಿಧಿ ಹನುಮಂತರಾಯ ಪಾಟೀಲ್ ಸೇರಿದಂತೆ ಅನೇಕ ಪಾಲಕರು ಮತ್ತು ಮಕ್ಕಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನ ಈ ಒಂದು ಅಭಿನವ ಕೋಚಿಂಗ್ ಕ್ಲಾಸಿನ ಮುದ್ದು ಮಕ್ಕಳ ಎಲ್ಲ ಪಾಲಕ ವೃಂದದವರಿಗೂ ಕೂಡ ನಾನು ಶುಭ ವಂದಿಸುತ್ತ ಬಹಳ ಸಮಯ ಕೂಡ ಆಗಿದೆ ಒಂದೆರಡು ವಿಷಯಗಳನ್ನು ತಮ್ಮ ಗಮನಕ್ಕೆ ತಂದು ನನ್ನ ಮಾತುಗಳನ್ನ ಪೂರ್ಣಗೊಳಿಸ್ತಾ ಇದ್ದೇನೆ ನಿಮ್ಮೆಲ್ಲರನ್ನ ಈ ಬೆಳಗ್ಗೆಯಿಂದ ಇಲ್ಲಿಯವರೆಗೂ ನಡೆದಿರ್ತಕ್ಕಂಥ ತಮ್ಮ ಹೆಸರನ್ನ ಚಿರಸ್ತಾಯಿ ಎನಿಸಿಕೊಂಡು ಲಾಲ್ ಬಹದ್ದೂರ್ ಶಾಸ್ತ್ರಿ ಕೆಲವೇ ದಿನಗಳ ಕಾಲ ಪ್ರಧಾನಿಗಳಾಗಿ ಪ್ರತಿ ಹೆಸರು ಸ್ಥಿರಸ್ಥಾನ ಸ್ಥಿರವಾಗಿ ಮುರಾಜಿ ದೇವಸಾಯಾಗಿ ಅವರು ಸಂಪೇದ ನೀಡಿದ ಕಾರ್ಯಕ್ರಮ ಶಾಸೋತ್ವಾದರೆ ಇಂದ್ರಲ್ಲಿ ದೀರ್ಘವಾಗಿ ಆದರೂ ಒಂದು ಸುಂಹ ಶಕ್ತಿಯಾಗಿ ಸುಂಹ ಸ್ವರೂಪಿನಿಯಾಗಿ ಶಕ್ತಿ ರೂಪವಾಗಿ ದೈಸ ಹೊನ್ನಾಡುವಂಥ ನೆನಪಾಗಿ ಇದ್ದಾರೆ ಆದ ಇನ್ನೂ ಕೆಲವು ಹೆಸರುಗಳು ನೆನಪಿಲ್ಲ ಅಂತಂದದ ಇದಕ್ಕೆಲ್ಲ ಕಾರಣ ಏನು ಅಂತ ಕೇಳ್ರೆ ಅಧಿಕಾರವು ಶಾಸತ್ವದಲ್ಲ ಆ ಅಧಿಕಾರದಲ್ಲಿ ಮಾಡುವಂಥ ಕಾರ್ಯ ವೈಫನಿ ಯಶಸ್ಸಿನ ದಾಟಿ ಯಶಸ್ಸು ಆ ಯಶಸ್ಸು ಸಾಧನೆ ಮೂಲಕ ಬರುತ್ತದೆ ಯಶಸ್ಸು ಒಮ್ಮಿನ ಮೇಲೆ ಬರೋದಿಲ್ಲ ಆ ಯಶಸ್ಸು ಸಾಧನೆ ಮೂಲಕ ಬರುತ್ತದೆ ಅದಕ್ಕೆ ಅಂತಹದನ್ನು ನಾವು ನೆನಪಿಟ್ಟುಕೊಳ್ಬೇಕು ಇಲ್ಲಿ ಇನ್ನು ಹಾಗಾದ್ರೆ ಏನಾರ ಮಾಡ್ಕೊಂತ ಹೋಗಿ ಪ್ರಚಾರ ಪಡಿತಾ ಹೋದ್ರೆ ಅದು ಶಾಸ್ತ್ರ ಅದು ಅಲ್ಲ ಎಲ್ಲವೂ ಪೇಪರ್ ಬರ್ತದೆ ಮುಂದೆ ಅದು ರದ್ದಿ ಆಗ್ತದೆ ಇಪ್ಪೆಯೊಳಗೆ ಅಲ್ಲ ಅದಕ್ಕೆ ನಾವು ನೀವೆಲ್ಲ ಏನ್ ತಿಳ್ಕೊಳ್ಬೇಕಾಗಿದೆ ಅಂತ ಹೇಳಿದ್ರೆ ஏன் திருப்ப